WPL ಹಂಗಾಮ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಂಪತ್ ವಂಡಾರು. ವುಮೆನ್ಸ್ ಪ್ರೀಮಿಯರ್ ಲೀಗ್ ಸದ್ಯ ಹವಾ ಜೋರಾಗಿದೆ. ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಿನ್ನೆ ನಡೆದಂತ ಮ್ಯಾಚ್ನಲ್ಲಿ ಏನಾಯಿತು? ಡೆಲ್ಲಿ ಕ್ಯಾಪಿಟಲ್ಸ್ ಹಾಗೇನೆ ಗುಜರಾತ್ ತಂಡದ ನಡುವೆ ಹಣಾಹಣಿ ಇರುತ್ತೆ ಅಂತ ಎಲ್ಲರೂ ಕೂಡ ಎಕ್ಸ್ಪೆಕ್ಟ್ ಮಾಡಿದ್ರು. ಆದರೆ ಆ ಎಕ್ಸ್ಪೆಕ್ಟ್ ನಿಜ ಆಯ್ತಾ ಎನ್ನುವಂಥದ್ದಾಗಿ ಒಂದಷ್ಟು ಚರ್ಚೆಗಳು ಕೂಡ ಆರಂಭ ಆಗಿದೆ. ಯಾಕೆ ಹೀಗೆ ಗುಜರಾತ್ ಅವರು ಪದೇ ಪದೇ ಸೋಲನ್ನ ಅನುಭವಿಸ್ತಾ ಇದ್ದಾರೆ? ಎಲ್ಲ ವಿಚಾರಗಳ ಕುರಿತು ಚರ್ಚೆಯನ್ನು ನಡೆಸ್ತೀವಿ, ಹಾಗೇನೆ ಮಾಹಿತಿನ ಕೊಡ್ತೀವಿ. ನಮ್ಮ ಸ್ಟುಡಿಯೋದಲ್ಲಿ ಕ್ರೀಡಾ ವಿಶ್ಲೇಷಕರು ಕೂಡ ಜಾಯ್ನ್ ಆಗಿದ್ದಾರೆ. ಮೊದಲನೇದಾಗಿ ಮಲ್ಲಿಕಾರ್ಜುನ್ ಪಾಟೀಲ್ ನಮ್ಮ ಈ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಹಾಯ್ ಮಲ್ಲಿಕಾರ್ಜುನ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಹಾಯ್ ಸಂಪತ್, ಹಾಯ್.
ಅಂಡ್ ಮಂಜುನಾಥ್ ಕೂಡ ನಮ್ಮ ಈ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಹಾಯ್ ಮಂಜುನಾಥ್, ಕಾರ್ಯಕ್ರಮಕ್ಕೆ ಸ್ವಾಗತ. ಎಸ್ ಮಲ್ಲಿಕಾರ್ಜುನ್, ನಿಮ್ಮಿಂದಲೇ ಆರಂಭಿಸ್ತೀನಿ. ಗುಜರಾತ್ ತಂಡಕ್ಕೆ ಏನಾಗಿದೆ? IPLಗೆ ಅವರು ಸುಮ್ಮನೆ ಬಂದಿದಾರ? ಪದೇ ಪದೇ ಸೋಲು, ಅದು ಕೂಡ ನಿನ್ನೆ ಟಾಸ್ ಕೂಡ ಅವ್ರ ಪರವಾಗೇ ಇತ್ತು. ಹಿಂಗಿದ್ರು ಯಾಕೆ ಪದೇ ಪದೇ ಏಡುತ್ತಾ ಇದ್ದಾರೆ ಪಾಟೀಲ್?
ಒಂಥರ ಗುಜರಾತ್ ಹೇಗಾಗಿದೆ ಅಂದರೆ ದೇವಸ್ಥಾನದ ಗಂಟೆ ಥರ ಆಗಿದೆ. ಬಂದವರೆಲ್ಲ ಬಾರಿಸಿ ಹೋಗ್ತಾ ಇದ್ದಾರೆ.
ನಿಜ ನಿಜ ನಿಜ.
2 ಪಾಯಿಂಟ್ ಯಾರಿಗೆ ಇಂಪಾರ್ಟೆಂಟ್ ಬೇಕು ಅವ್ರು ಬರ್ರಿ, ನಮ್ಮನ್ನು ಸೋಲಿಸಿ ಹೋಗಿ ಅನ್ನೋ ಥರ ಆಗಿದೆ.
ಹೋಗಿ ಅನ್ನೋ ಆಗಿದೆ.
ಪೂರ್ತಿ ನನಗನ್ಸಿದ ಮಟ್ಟಿಗೆ ಗುಜರಾತ್ ಈ ಬಾರಿ ಕಳೆದ ಬಾರಿ ಒಂದು ಮ್ಯಾಚ್ ಆದರೂ 2 ಮ್ಯಾಚ್ ಆದರೂ ಗೆದ್ದಿದ್ರು.
ನಿಜ.
ಈ ಸಾರಿ ಅದನ್ನು ಗೆಲ್ತಾರೋ ಇಲ್ಲೋ ಗೊತ್ತಿಲ್ಲ. ಮತ್ತು ಅವ್ರ ಕ್ಯಾಪ್ಟನ್ ಕೂಡ ವಾಪಸ್ ಆಗಿದ್ದಾರೆ.
ಹ್ಮ್ ಹ್ಮ್
ಇಂಥದ್ರಲ್ಲಿ ತುಂಬ ಚೆನ್ನಾಗಿ ಆಡ್ಬೋದಾಗಿತ್ತಪ್ಪ. ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ ನಿನ್ನೆ ಅವ್ರನ್ನ ಕಡಿಮೆಗೆ ಕಟ್ಟಿ ಹಾಕಿದ್ರು, ಏನು ದೊಡ್ಡ ಸ್ಕೋರ್ ಏನು ಇರಲಿಲ್ಲ ಆ ಒಂದು ಪಿಚ್ಗೆ ಹೋಲಿಸ್ಕೊಂಡ್ರೆ.
ಹ್ಮ್ ನಿಜ.
ನಾನು ಅಂದ್ಕೊಂಡೆ ಓಕೆ ಒಂದು ಫೈಟ್ ಕೊಡ್ಬೋದು, ಗೆಲ್ತಾರೋ ಬಿಡ್ತಾರೋ ಸೆಕೆಂಡು.
ಹ್ಮ್
ಈಗ ಸತತವಾಗಿ 3 ಸೋತಿದ್ದಾರೆ ಅಂದರೆ ಈ ಪಂದ್ಯದಲ್ಲಿ ಒಂದು ಸ್ವಲ್ಪ ಫೈಟ್ ಅಂತೂ ಕೊಟ್ಟೆ ಕೊಡ್ತಾರೆ, ತಪ್ಪುಗಳನ್ನು ತಿದ್ಕೊಂಡಿರ್ತಾರೆ ಅಂತ ಹೇಳಿ.
ಹ್ಮ್ ಹ್ಮ್
ಮೊದಲ ಓವರ್ನಿಂದನೇ ಅವ್ರು ಹೆಂಗೆ ಆಡ್ತಾರೆ ಅನ್ನೋದು ಗೊತ್ತಾಯಿತು. ಮೊದಲ ಓವರಲ್ಲೇ ಗೊತ್ತಾಯಿತು ಅವರು ಈ ಮ್ಯಾಚನ್ನ ಸೋಲ್ತಾರೆ ಅಂತ.
ಹ್ಮ್
ಒಂದು ಬಾಲ್ನ ಕೂಡ ಕಾನ್ಫಿಡೆಂಟ್ ಆಗಿ ಟಚ್ ಮಾಡೋಕೆ ಆಗ್ತಾ ಇಲ್ಲ ಅವ್ರ ಆಟಗಾರರಿಗೆ.
ಹ್ಮ್
ಅಷ್ಟರ ಮಟ್ಟಿಗೆ ಕಳಪೆ ಪ್ರದರ್ಶನ. ಮೂನಿ ಆಗಿರ್ಬೋದು, ವೋಲ್ವಾರ್ಡ್ಸ್ ಆಗಿರ್ಬೋದು, ಲಿಚ್ಫೀಲ್ಡ್ ಆಗಿರ್ಬೋದು, ವೇದಾ ಕೃಷ್ಣಮೂರ್ತಿ, ನನಗನ್ಸಿದ ಮಟ್ಟಿಗೆ ಮ್ಯಾಚ್ನ ಮೊದಲ ಅರ್ಧದಲ್ಲಿ ಹಾಳು ಮಾಡಿದ್ದೆ ಈ 4 ಜನರು.
ಹ್ಮ್ ಹ್ಮ್
ಒಂದು ನಾವು ಗೆಲ್ಲಬೇಕು ಅನ್ನೋ ಥರ ಆಡೋದಕ್ಕೆ ಸಾಧ್ಯನೇ ಆಗಲಿಲ್ಲ.
ಹ್ಮ್
ಆರಂಭದಿಂದಲೇ ನೋಡಿ 0ಗೆ 1 ಮೊದಲ ವಿಕೆಟ್ ಹೋಗುತ್ತೆ, ಮೊದಲ ಓವರ್ನ ಮೆಡನ್ ಮಾಡ್ತಾರೆ, ಎರಡನೇ ಓವರಲ್ಲಿ 3 ಬಾಲ್ ಡಾಟ್ ಆಗುತ್ತೆ, ಪ್ರೆಷರ್ ಬೀಳುತ್ತೆ, ಹೊಡೆಯೋದಕ್ಕೆ ಹೋಗ್ತಾರೆ, ಬೋಲ್ಡ್ ಆಗಿ ಹೋಗ್ತಾರೆ, ಒಂದು ಅದ್ಭುತವಾದ ಬೌಲಿಂಗನ್ನು ಮಾಡೇ ಮಾಡ್ತಾರೆ.
ಹ್ಮ್ ಹ್ಮ್
ಎಲ್ಲೂ ಕೂಡ 30 ರನ್ ಪಾರ್ಟ್ನರ್ಶಿಪ್ ಬಂದಿದ್ದೇ ಗೊತ್ತಿಲ್ಲ ಈ ಒಂದು ತಂಡದಲ್ಲಿ.
ಹ್ಮ್
ಮತ್ತು ಒಬ್ಬರು ಕೂಡ ಒಬ್ರು ಆ ಕಡೆ ಆಡ್ತಾ ಇದ್ರು ಅಂದರೆ ಇನ್ನೊಬ್ರು ಈ ಕಡೆ ಬಾಲ್ಗಳನ್ನು ಹೆಚ್ಚಿಗೆ ತಿಂತಾನೇ ಇರೋದು, ತಿಂತಾನೇ ಇರೋದು.
ಹ್ಮ್
ನನಗನ್ನಿಸಿದ ಮಟ್ಟಿಗೆ ಗುಜರಾತ್ ಈ ಒಂದು WPL ಮುಗಿದ ಮೇಲೆ ತನ್ನ ತಂಡವನ್ನು ಸಂಪೂರ್ಣವಾಗಿ ಬದಲು ಮಾಡ್ಕೋಬೇಕು, ಇಲ್ಲ ಅಂದರೆ ಕ್ಯಾಪ್ಟನ್ನ ಬದಲು ಮಾಡ್ಕೋಬೇಕು.
ಹ್ಮ್ ಎಸ್ ಎಸ್ ಹ್ಮ್
ಹಿಂಗೆ ಬಂದವ್ರಿಗೆಲ್ಲ ಎರಡೆರಡು ಅಂಕ ಕೊಡೋದಾದರೆ ನೀವೇನಕ್ಕೆ ಬೇಕು WPLಗೆ ಅನ್ನೋದು ನಮ್ಮದು.
ನಿಜ ನಿಜ. ನಿನ್ನೆ ಗಮನಿಸ್ತಾ ಹೋಗೋದಾದ್ರೆ ಪಾಟೀಲ್, ಲಕ್ ಫ್ಯಾಕ್ಟರ್ ಎಲ್ಲವೂ ಕೂಡ ಅವ್ರ ಪರವಾಗಿತ್ತು. ಟಾಸ್ ವಿನ್ ಆಗಿದ್ರು, ಕಟ್ಟಿ ಹಾಕ್ಬೋದಿತ್ತು. ಕಟ್ಟಿ ಒಂದು ದೊಡ್ಡ ಸ್ಕೋರ್ ಏನಲ್ಲ, ಆದ್ರೂ ಕೂಡ ಚೇಸ್ ಮಾಡುವಲ್ಲಿ ವಿಫಲ.
ಹೌದು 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 ಹೌದು.
ವೇದ ಕೃಷ್ಣಮೂರ್ತಿ ಇದ್ದಾರೆ, ಅವರು ನಮ್ಮ ಕರ್ನಾಟಕದವರೇ, ಬೆಂಗಳೂರು ಪಿಚ್ ಬಗ್ಗೆ ಚೆನ್ನಾಗಿ ಗೊತ್ತಿದೆ.
ಕರ್ನಾಟಕ, ಹೌದು ಹೌದು.
ಇಂಥ ಒಂದು ಟೀಮ್ ಇಟ್ಕೊಂಡು ಈ ರೀತಿಯಾಗಿ ಆಡಿದ್ರೆ ಒಂದ್ ರೀತಿ ಅಭಿಮಾನಿಗಳಿಗೂ ಕೂಡ ಬೇಜಾರಾಗುತ್ತೆ.
ನಿಜ.
ಎಸ್ ಮಂಜುನಾಥ್, ನಿಮ್ ಬಳಿ ಕೇಳ್ತೀನಿ. ನಿನ್ನೆ ನೀವು ಕೂಡ ಮ್ಯಾಚ್ ನೋಡಿದ್ರೆ ಏನ್ ಅನ್ನಿಸ್ತು ಈ ಮ್ಯಾಚ್ ನೋಡಿ ನಿಮ್ಗೆ?
ಅವ್ರು ನಾನು ಹೇಳಿದ್ದೆ ನಿನ್ನೆ GG toss ಗೆಲ್ಲುತ್ತೆ, ಮ್ಯಾಚು ಗೆಲ್ಲುತ್ತೆ ಅಂತ. ಮ್ಯಾಚು ಹೋಯ್ತು, ಉಲ್ಟಾ ಆಗಿದೆ, ಟೋಟಲಿ ಉಲ್ಟಾ ಆಗಿದೆ, ಒಂದು ಪಾಸ್ ಒಂದು ಉಲ್ಟಾ ಆಗಿದೆ.
ನಿಮ್ ಪ್ರೆಡಿಕ್ಷನ್ ಉಲ್ಟಾ ಆಗಿದೆ ಹಂಗಾದ್ರೆ. ಹ್ಮ್ ಹ್ಮ್
ಸೊ ಅವ್ರು ಏನು ಮಾಡಿದ್ರು ಅಂದರೆ ಫೀಲ್ಡಿಂಗಲ್ಲಿ ಕ್ಯಾಚಸ್ ವಿನ್ ಮ್ಯಾಚಸ್ ಅಂತಾರೆ, ಕ್ಯಾಚಸ್ಸೇ ಇಲ್ಲ.
ಹ್ಮ್ ಹ್ಮ್
ಆಲ್ಮೋಸ್ಟ್ ಅಲ್ಲೂ ಅರ್ಧ 10 ಓವರಲ್ಲಿ ಏನಿಲ್ಲ ಅಂದ್ರೆ ಮಿನಿಮಮ್ 5 ವಿಕೆಟ್ ತೊಗೋಬೋದಿತ್ತು ಅವರು.
ಹ್ಮ್
ಆ ಫುಲ್ ಕ್ಯಾಚ್ ಮ್ಯಾಚಸ್ ಬಿಟ್ಬಿಟ್ಟು, ಕ್ಯಾಚ್ ಬಿಟ್ಟು ಮ್ಯಾಚು ಬಿಟ್ಟರು ಕೈಯಲ್ಲಿ.
ಓಕೆ, ಕಳಪೆ ಫೀಲ್ಡಿಂಗ್ ಇಂದಾನೇ ಸೋಲ್ತು ಅಂತ ಹೇಳ್ತೀರಿ.
ಅದೇ ಬೇಜಾರು. ಹಾಂ, ಆಲ್ಮೋಸ್ಟ್ ಆಲ್ ಸರ್.
ಅದು
ಹ್ಮ್ ಹ್ಮ್ ಹ್ಮ್
ಯಾಕಂದರೆ
ಮತ್ತೆ ಎಂಥ ಕ್ಯಾಚಸ್ ಗೊತ್ತಾ, ಈಸಿ ತನ್ನ ಹತ್ರನೇ ಏನು ಆರಾಮಾಗಿ ಕೊಟ್ಟಿದ್ದಾರೆ.
ಹ್ಮ್
ಈ ಪ್ರಾಕ್ಟೀಸ್ನೆಲ್ಲ ಆಡ್ತಿರ್ತೀವಲ್ಲ, ಆ ಥರ ಕ್ಯಾಚಸ್ಗಳನ್ನ ಮಿಸ್ ಮಾಡ್ಕೊಂಡ್ರು.
ಹ್ಮ್ ಹ್ಮ್ ಹ್ಮ್
ಬಾಲ್ ಬರ್ತಾ ಇದೆ, ಮುಖಕ್ಕೆ ಬಡಿಸ್ಕೋತಾರೆ, ಲಾಂಗ್ ಆನಲ್ಲಿ ಕ್ಯಾಚ್ ಮಿಸ್ ಮಾಡ್ತಾರೆ, ಕೀಪರ್ ಕ್ಯಾಚ್ ಮಿಸ್ ಮಾಡಿದರು, ಆಮೇಲೆ 30 ಯಾರ್ಡ್ ಸರ್ಕಲಲ್ಲಿ 3 ಕ್ಯಾಚ್ ಮಿಸ್ ಮಾಡಿದರು.
ಹ್ಮ್ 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 ಹ್ಮ್
ಇಷ್ಟೊಂದು ನೀವು ಕ್ಯಾಚ್ಗಳನ್ನು ಮಿಸ್ ಮಾಡ್ತಾ ಇರುವಾಗ ಮತ್ತು ಹಿಡಿದಿರೋ ಒಂದು 3-4 ಕ್ಯಾಚ್ಗಳನ್ನು ಕಷ್ಟಪಟ್ಟು, ಅದು ಈಸಿ ಬರ್ತಾ ಇದೆ, ಅದನ್ನು ಕೂಡ ಕಷ್ಟಪಟ್ಟು ಹಿಡಿಯೋದು.
ಹ್ಮ್ ಹ್ಮ್ ಹ್ಮ್
ನನಗನ್ನಿಸಿದ ಮಟ್ಟಿಗೆ ಗುಜರಾತ್ ತಂಡದಲ್ಲಿ ಬ್ಯಾಟಿಂಗ್, ಬಾಲಿಂಗ್, ಫೀಲ್ಡಿಂಗ್, ನಾಯಕತ್ವದ ಕೊರತೆ ಎಲ್ಲವೂ ಕೂಡ ಎದ್ದು ಕಾಣಿಸ್ತಾ ಇದೆ.
ಎಸ್ ಪಾಟೀಲ್, ನನ್ನ ಕ್ವಶನ್ ಕೂಡ ಅದೇ ಆಗಿತ್ತು. ಮುಂದಿನ ಕ್ವಶನ್, ಯಾಕೆ ಈ ಬ್ಯಾಟಿಂಗ್, ಬೌಲಿಂಗ್, ಫೀಲ್ಡಿಂಗ್ ಎಲ್ಲದರಲ್ಲೂ ಎಡವುತ್ತಾ ಇದ್ದಾರೆ? ಅದು ಕೂಡ ಬಲಿಷ್ಠ ಡೆಲ್ಲಿ ತಂಡದ ಎದುರು ಹೋಗ್ಬೇಕಂತ ಹೇಳಿದ್ರೆ ಒಂದ್ ಸ್ವಲ್ಪ ಪ್ಲಾನ್ ಅನ್ನ ಮಾಡ್ಕೊಂಡು ಹೋಗ್ಲೇಬೇಕು, ಇಲ್ಲ ಅಂತ ಹೇಳಿದ್ರೆ ಗೆಲ್ಲೋದು ತುಂಬಾ ಕಷ್ಟ ಆಗುತ್ತೆ.
ಒಂದು ಪ್ಲಾನಿಂಗ್ ಇರಬೇಕು. ಹೌದೌದು.
ಯಾಕೆ ಈ ಪ್ಲಾನ್ ಮಾಡೋದ್ರಲ್ಲಿ ಎಡವುತ್ತಾ ಇದ್ದಾರೆ ಅಂತ ಹೇಳಿ ಗುಜರಾತ್ ಅವರು?
ಒಂದು ಪ್ಲ್ಯಾನಿಂಗಲ್ಲಿ ನಿನ್ನೆ ವರ್ಕೌಟ್ ಆಗಿದ್ದೇನು ಗೊತ್ತಾ, ನಿನ್ನೆ ಒಂದು ಸ್ವಲ್ಪ ಬಾಲಿಂಗ್ ಒಂದು ಸ್ವಲ್ಪ ಲೈನ್ ಆ್ಯಂಡ್ ಲೆಂತ್ ಚೆನ್ನಾಗಿತ್ತು.
ಹ್ಮ್ ಹ್ಮ್
ಆರಂಭದಲ್ಲೇ ಒಂದು ಸ್ವಲ್ಪ ವಿಕೆಟ್ಗಳನ್ನು ಕೂಡ ತೊಗೊಂಡ್ರು ನೋಡಿ.
ಹ್ಮ್
ಲ್ಯಾನಿಂಗ್ ಶಫಾಲಿ ಒಂದು ಒಳ್ಳೆ ಪ್ರತಿಯೊಂದು ಮ್ಯಾಚ್ನಲ್ಲೂ ಒಂದು ಒಳ್ಳೆ ಆರಂಭ ಕೊಡ್ತಾಯಿದ್ರು, ಬೇಗನೆ ಕಟ್ಟಿ ಹಾಕಿದ್ರು, 20 ರನ್ಗೆ ಕಟ್ಟಿ ಹಾಕಿದ್ರು.
ಹ್ಮ್
ಆಮೇಲೆ ಎರಡನೇ ವಿಕೆಟ್ ಕೂಡ ಬೇಗ ಬಿತ್ತು, ಮತ್ತೆ ಒಂದು 50 ರನ್ ಪಾರ್ಟ್ನರ್ಶಿಪ್ ಆಯಿತು. ಮತ್ತು ಇವ್ರು ನಾವು ಅನ್ಕೋತಾ ಇದ್ವಿ ಒಂದು 12-13 ಓವರ್ ಸ್ಕೋರ್ ನೋಡಿದರೆ 170 180 ದಾಟ್ತಾರೇನೋ ಅಂತ ಅನ್ಕೋತಾ ಇದ್ದೆ.
ಹ್ಮ್
ಬಟ್ ಬೇಗನೆ ಕಟ್ಟಿ ಹಾಕಿದ್ರು, ಬೇಗ ಬೇಗನೆ ವಿಕೆಟ್ ತೊಗೊಂಡ್ರು.
ಹ್ಮ್
142ಕ್ಕೆ 6 ಇದ್ದಿದ್ದು, ಮತ್ತೆ ತುಂಬ ಕಡಿಮೆ ಸ್ಕೋರ್ಗೆ ಆಲ್ಔಟ್, ಸಾರಿ 8 ವಿಕೆಟ್ನ ಕಳ್ಕೊಂಡ್ರು.
ಹ್ಮ್
ಬಟ್ ಪ್ಲ್ಯಾನಿಂಗ್ ವರ್ಕೌಟ್ ಅಲ್ಲಂತೂ ಅಲ್ಲಿ ತನಕನೂ ಏನು ಅನ್ಕೊಂಡಿದ್ರು ಅದಾಗಿತ್ತು.
ಹ್ಮ್
ಬೆಂಗಳೂರು ಪಿಚ್ನಲ್ಲಿ 163 ಅಥವಾ 170 ದೊಡ್ಡ ಸ್ಕೋರ್ ಅಲ್ಲ.
ನಿಜ.
ವುಮೆನ್ಸ್ ಕೆಲವೊಬ್ರು ಹೇಳ್ತಾರೆ ವುಮೆನ್ಸ್ ಕಷ್ಟ, ಬಟ್ ಈಗಿನ ವುಮೆನ್ಸ್ ಹೆಂಗೆ ಆಡ್ತಾ ಇದ್ದಾರೆ ಅನ್ನೋದು ನೋಡಿದರೆ 194 ಡೆಲ್ಲಿ ಅವರೇ ಹೊಡೆದಿದ್ದಾರೆ.
ಹ್ಮ್ ನಿಜ, 194 ಮೊನ್ನೆ ಸ್ಕೋರು. ಹ್ಮ್ ಹ್ಮ್
ಅದರಲ್ಲೂ ಕೂಡ ನೀವು ಬೆಂಗಳೂರು ಪಿಚ್ನಲ್ಲಿ ಆಡ್ತಾ ಇದ್ದೀರಿ ಅಂದರೆ ಇದೇನು ದೊಡ್ಡ ಸ್ಕೋರ್ ಅಂತ ನನಗೇನು ಅನ್ನಿಸ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಎಲ್ಲಿಯೂ ಕೂಡ ಬ್ಯಾಟಿಂಗ್ನಲ್ಲಿ ಆ ಒಂದು ದೃಢತೆ ಕಾಣಿಸ್ಲಿಲ್ಲ, ಗೆಲ್ಲಬೇಕು ಅನ್ನುವಂತಹ ಒಂದು ಇಂಟೆನ್ಷನ್ ಬಂದಿದ್ದಾರೆ ಅಂತ ಅನಿಸ್ಲಿಲ್ಲ.
ಹ್ಮ್
ಮೊದಲ ಓವರ್ನ ಆರಾಮಾಗಿ ಆಡೋಣ ಬಿಡು ನೆಕ್ಸ್ಟ್ ಓವರ್ ಅನ್ನೋ ಥರ ಇತ್ತು.
ಹ್ಮ್
ಸೆಕೆಂಡ್ ಓವರ್ನಲ್ಲಿ ಓ ಕಷ್ಟ ಆಗ್ತಾ ಇದೆ, ಈ ಒಂದು ಬೌಂಡ್ರಿ ಬೇಕು ಅನ್ನೋ ಥರ ಹೊಡೆಯೋದಕ್ಕೆ ಹೋಗ್ತಾರೆ, ಇನ್ ಸ್ವಿಂಗಲ್ಲಿ ಬೋಲ್ಡ್ ಆಗ್ತಾರೆ.
ಹ್ಮ್
ನನಗನ್ಸಿದ ಮಟ್ಟಿಗೆ ಪ್ಲ್ಯಾನಿಂಗ್ ಏನೂ ಇರಲಿಲ್ಲ ಬಾಲಿಂಗನ್ನು ಬಿಟ್ಟರೆ.
ಎಸ್ ಹ್ಮ್
ನಾಯಕತ್ವ ಅನ್ನೋದು ನನಗೇನು ಅಷ್ಟು ಸ್ಟ್ರಾಂಗಾಗಿ ಕಾಣಿಸ್ತಾ ಇಲ್ಲ ಗುಜರಾತ್ನಲ್ಲಿ.
ಹ್ಮ್ ಹ್ಮ್
ಹೇಳಿ ಕೇಳಿ ಕಳೆದ ಬಾರಿ ಕೂಡ ಕೊನೆಯ ಸ್ಥಾನದಲ್ಲಿ ಅವ್ರು ಉಳ್ಕೊಂಡಿದ್ರು, ಈ ಬಾರಿನೂ ಕೊನೆಯ ಸ್ಥಾನ, ಕೊಳೆ ಬಾರಿ 2 ಗೆದ್ದಿದ್ರು, ಈ ಬಾರಿ 0ಯಿಂದನೇ ಕೊನೆಯ ಸ್ಥಾನದಲ್ಲಿ ಉಳಿತಾರೆ ಅಂತ ಅನ್ಸುತ್ತೆ ನನಗೆ.
ಹೌದು, ಇನ್ನೇನು ಮ್ಯಾಜಿಕ್ ಆಗೋಕ್ ಚಾನ್ಸ್ ಇಲ್ಲ ಅಂತೀರಾ?
ಯಾಕೋ ಇವ್ರು ನೋಡಿದರೆ ಇವ್ರ ಆಟ ಬಾರಿಸ್ತಾರೆ.
ಬಂದವರೆಲ್ಲ ಬಾರ್ಸೋಗ್ತಾರೆ.
ಒಂದು ನಮ್ದು ಇನ್ನೊಂದು ಹಣೆ ಬರ ಏನು ಅಂತಂದರೆ, ಯಾರು ಯಾರ ಜೊತೆನೂ ಆಡದಿದ್ದವರು RCB ಜೊತೆ ಆಡ್ತಾರೆ.
ನಿಜ ನಿಜ ನಿಜ.
ಅಂಥದ್ದೇನು ಮಾಡಕ್ಕೆ ಹೋಗ್ಬಿಡಿ, ನೀವು ಸೋಲ್ತಾ ಇದ್ದೀರಾ, ಸೋತ್ಬಿಡಿ, ನಮ್ಮ RCB ಜೊತೆನೂ ಸೋಲಿ ಅಂತ ಹೇಳ್ತೀನಿ ಅಷ್ಟೇ.
ಹ್ಮ್ ಎಸ್ ಹ್ಮ್ ಎಸ್ ಮಂಜುನಾಥ್, ಗಮನಿಸ್ತಾ ಹೋಗೋದಾದ್ರೆ ಡೆಲ್ಲಿ ತಂಡದ ಬಗ್ಗೆ, ಡೆಲ್ಲಿ ತಂಡ ಬಲಿಷ್ಠವಾಗಿದೆ. ನಿನ್ನೆ ಕೂಡ ಟಾಸ್ ಸೋತ್ರು ಕೂಡ ಆರಂಭಿಕವಾಗಿ ಅದ್ಭುತವಾಗಿ ಆಡಿದ್ರು. ತುಂಬಾ not bad score, bad score ಅಂತೇನಲ್ಲ, ಆದ್ರೂ ಕೂಡ ಅದನ್ನ ಗುಜರಾತ್ ಅವರು ಅದನ್ನು ಕೂಡ ಚೇಸ್ ಮಾಡೋಕ್ಕಾಗ್ಲಿಲ್ಲ. ಡೆಲ್ಲಿ ತಂಡದ ಬಗ್ಗೆ ಹೇಳ್ತಾ ಹೋಗೋದಾದ್ರೆ ಮಂಜುನಾಥ್?
ಸರ್, ಅದರಲ್ಲಿ ಟ್ರಂಪ್ ಕಾರ್ಡ್ ಅಂತ ಹೇಳಕ್ಕೆ ಹೋದರೆ ಫಸ್ಟು ಕ್ಯಾಪ್ಟನ್ಸಿ ಸರ್.
ಎಸ್.
ಆಮೇಲೆ ಇವರು ಜಾನಸನ್ ಒಳ್ಳೆ ಬೌಲರ್ ಸರ್.
ಹ್ಮ್ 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 ಹ್ಮ್
ಅವ್ರಿಗೆ ಫಸ್ಟ್ ಅವ್ರು ಮಾಡಿದ ಒಂದೇ ಓವರಲ್ಲೇ ಒಂದು ಓವರಲ್ಲೇ ಎರಡು ಬ್ರೇಕ್ ಕೊಟ್ಬಿಟ್ರು.
ಹ್ಮ್
ಅಲ್ಲೇ ಮ್ಯಾಚು ಆಲ್ಮೋಸ್ಟ್ ಅಲ್ಲಿ ಟರ್ನ್ ಆಯಿತು ಡೆಲ್ಲಿ ಕಡೆ.
ಹ್ಮ್
ಸೊ ಹಂಗಾಗಿ ಬೌಲಿಂಗು ಸ್ಟ್ರಾಂಗ್ ಇದೆ ಸರ್.
ಹೌದೌದು.
ಮಿಡ್ಲ್ ಆರ್ಡ್ರು ಇನ್ನೂ ಹೇಳೋದೇ ಬೇಡ. ಅವ್ರು ಕಾಪ್ ಒಬ್ರು ಇರಲಿಲ್ಲ ಹೇಳ್ಬೇಕು ಅಂದರೆ.
ಎಸ್. ಹ್ಮ್ ಹ್ಮ್ ಹ್ಮ್
ಕಾಪ್ ಇದ್ದಿದ್ರೆ ಇನ್ನೂ ಸ್ಕೋರ್ ಆಗಿರೋದು. ಬೌಲಿಂಗು ಸ್ಟ್ರಾಂಗ್ ಆಗಿರೋದು, ಬ್ಯಾಟಿಂಗು ಸ್ಟ್ರಾಂಗ್ ಆಗಿರೋದು. ಸೊ ಅದೇ ಪ್ಲಸ್ ಪಾಯಿಂಟು ಸರ್ ಅವ್ರಿಗೆಲ್ಲ.
ಹ್ಮ್ ಎಸ್.
ಮತ್ತು ಅಲ್ಲಿ ಏನಂದರೆ
ಬೌಲಿಂಗು.
ಹ್ಮ್.
ಒಬ್ರಿಲ್ಲ ಅಂದರೆ ಒಬ್ರು ಆಡ್ತಾರೆ ನೋಡಿ.
ಓಕೆ.
ಲ್ಯಾನಿಂಗ್ ತುಂಬ ಚೆನ್ನಾಗಿ ಆಡಿದರು ನಿನ್ನೆ.
ಹ್ಮ್
55 ರನ್ಗಳನ್ನು ಗಳಿಸಿದ್ರು. ಆಮೇಲೆ 6 ಬೌಂಡ್ರಿ 1 ಸಿಕ್ಸರ್ ಹೊಡೆದ್ರು. ನಿನ್ನೆ ನೋಡಿ ನಮ್ಮ ಡಿವೈನ್ ಅವರ ಒಂದು ದಾಖಲೆ ಇತ್ತು, ಅತಿ ವೇಗವಾಗಿ 9000 ರನ್ ಕಲೆ ಹಾಕಿದಂತಹ ಆಟಗಾರ್ತಿ ಅನ್ನುವಂಥ ಹೆಸರು ಕೂಡ ಪಡೆದರು.
ಹ್ಮ್. ಎಸ್ ಎಸ್ ಪಾಟೀಲ್.
ಕ್ಯಾಪ್ಸಿ ಕೂಡ ತುಂಬ ಚೆನ್ನಾಗಿ ಆಡಿದ್ರು.
ಹ್ಮ್
ಕ್ಯಾಪ್ಸಿ ಪ್ರತಿಯೊಂದು ಮ್ಯಾಚಲ್ಲೂ ಆಡ್ತಾ ಇದ್ದಾರೆ.
ಹ್ಮ್
ಈ ಕಡೆ ಹೋಲಿಸ್ಕೊಂಡ್ರೆ ಗುಜರಾತ್ ಕಡೆಯಿಂದ ಗ್ಲ್ಯಾಡರ್ನ ಬಿಟ್ಟರೆ ಬೇರೆ ಯಾರೂ ಆಡಲಿಲ್ಲ, ಆಡೋದು ಇಲ್ಲ, ಅವ್ರ ಮುಂದೆನೂ ಹಿಂಗೆ ಅಂತ ನಾನು ಅನ್ಕೋತೀನಿ.
ಹ್ಮ್. ಎಸ್ ಪಾಟೀಲ್, ಡೆಲ್ಲಿ ಹಾಗೇನೆ ಗುಜರಾತ್ ತಂಡದ ನಿನ್ನೆ ಪಂದ್ಯದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಕೊಟ್ರಿ. ಹಾಗೇನೆ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೀತಾ ಇರುವಂತಹ ಕೊನೆಯ ಪಂದ್ಯ ಯಾರದ್ದು, ಈ ಬಗ್ಗೆಯೂ ಕೂಡ ಮಾಹಿತಿಯನ್ನ ಕೊಡ್ತೀವಿ ಚಿಕ್ಕ ಬ್ರೇಕ್ನ ಬಳಿಕ.